মাতিয়ে <muchas> নেকি

ಅಂಚೆ ಜಿಬೆಲ್ಲೆ ಅವರು ಮಾತುನ ಬಜೆ ಯಾರು ಅವರು ಟೆನ್ಮೌತಿ ಬನೋ ತೋಳಾ ತಿಕ್ಕೆ ಯೆಸೆ ಆರುಮಹೋಡನಾ ಬಿಟ್ಟಿ ಉದೇ ಬಾ ರಾಜ್ಯಾಬರಿ ಇದು ಬಿಟ್ಟಿ ಹೋ jaaye ಭೂ ಸಂಪತ್ತು ಕೊಡ್ತೀವಿ ಸುಮ್ಮಕೊಂಡಾ ಹಾ ಏಕಿ ಮಾತ್ರ ಬಾಯ್ ನೋಳೋ ರಾಜ್ಯಾತ ರಾಜ್ಯಾತನಕ್ಕೆ ದೋಷಿ ಇಲ್ಲ ಜೊತೆ ಬರ್ಬರ್ ನಾ কয়ಕೆದು ಮೂಡ್ ಸುಮ್ಮ ಜೊತೆ ಬರ್ಬರ್ ರಾಜ್ಯಾತ್ರೆ ಜೊತೆ ಬಾಸ್ करो ನಾನೇನೋನಿ